ಮತ್ತೊಬ್ಬರ ಖಾಸಗಿ ಬದುಕಿನ ಮೇಲಿನ ಕ್ಯೂರಿಯಾಸಿಟಿಯನ್ನೇ ಬಂಡವಾಳ ಮಾಡಿಕೊಂಡ ಬಿಗ್ ಬಾಸ್ ಕಾರ್ಯಕ್ರಮವನ್ನು ಜನ ಬೈದುಕೊಂಡೇ ನೋಡ್ತಾರೆ, ನೋಡುತ್ತಲೇ ಬೈತಾರೆ. ಇಂಥ ಕಾರ್ಯಕ್ರಮ ಈಗ ಕನ್ನಡದಲ್ಲಿ ಮತ್ತೊಮ್ಮೆ ಶುರುವಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಸಹಜವಾಗಿ ಈ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಭಾಗಿಯಾಗಬಹುದು ಎನ್ನುವ ಪ್ರಶ್ನೆ ಅನೇಕರನ್ನು ಕಾಡ್ತಾ ಇದೆ. ಅದಕ್ಕೆ ಪಕ್ಕಾ ಉತ್ತರ ಈ ವಿಡಿಯೋದಲ್ಲಿದೆ. ಹೌದು, ಈ ಬಾರಿ ಬಿಗ್ ಬಾಸ್ ಮನೆ ಪ್ರವೇಶ ಮಾಡಲಿರುವ ಲೀಸ್ಟ್ ಪ್ರಕಾರ ನೋಡೋದಾದರೆ ಕನ್ನಡತಿ ಧಾರಾವಾಹಿ ಮೂಲಕ ಕನ್ನಡಿಗರ ಹೃದಯ ಗೆದ್ದ ಕಿರಣ್ ರಾಜ್ ಈ ಬಾರಿ ಬಿಗ್ ಬಾಸ್ ಮನೆಗೆ ಹೋಗುವುದು ಬಹುತೇಕ ಅನುಮಾನ. ಈ ವಿಚಾರವನ್ನು ಖುದ್ದು ಕಿರಣ್ ರಾಜ್ ಅವರೇ ಕೂಡ ಹೇಳಿದ್ದಾರೆ. ಆದರೆ ಕಿರಣ್ ರಾಜ್ ಅವರನ್ನು ಹೊರತುಪಡಿಸಿದರೆ ಈ ಬಾರಿ ಕಿರುತೆರೆ ಮತ್ತು ಹಿರುತೆರೆ ಎರಡರಲ್ಲಿ ತಮ್ಮ ಛಾಪು ಮೂಡಿಸಿರುವ ಐಶ್ವರ್ಯ ಸಿಂಧೋಗಿ ಬಿಗ್ ಬಾಸ್ ಮನೆಯನ್ನು ಪ್ರವೇಶ ಮಾಡಲಿದ್ದಾರೆ. ಕನ್ನಡದ ನಾಗಿಣಿ ಧಾರಾವಾಹಿಯಲ್ಲಿ ನಟಿಸಿ ನಂತರ ಕೆಲ ಬಿಕಿನಿ ಫೋಟೋಗಳ ಮೂಲಕ ವಿವಾದ ಈ ನಟಿಯ ವಿರುದ್ಧ ಆಗಿತ್ತು. ಐಶ್ವರ್ಯ ಸಿಂಧೋಗಿ ಅವರನ್ನು ಹೊರತುಪಡಿಸಿದರೆ ಈ ಬಾರಿ ಬಿಗ್ ಬಾಸ್ ಮನೆಗೆ ಧರ್ಮ ಕೀರ್ತಿರಾಜ್ ಕೂಡ ಬರಲಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಚಾಕ್ಲೇಟ್ ಹೀರೋ ಆಗಿ ನೆಲೆಯೂರುವ ಎಲ್ಲ ಪ್ರಯತ್ನ ಮಾಡಿದ ಧರ್ಮ ಕೀರ್ತಿರಾಜ್ ಬಿಗ್ ಬಾಸ್ ಕಾರ್ಯಕ್ರಮದ ಮೂಲಕ ನಿಮ್ಮ ಮನೆ ಮತ್ತು ಮನ ತಲುಪುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಲಿದ್ದಾರೆ. ಐಶ್ವರ್ಯ ಸಿಂಧೋಗಿ ಮತ್ತು ಧರ್ಮ ಕೀರ್ತಿರಾಜ್ ಅವರನ್ನು ಹೊರತುಪಡಿಸಿದರೆ ಹುಲಿ ಕಾರ್ತಿಕ್ ಕೂಡ ನಿಮ್ಮೆದುರು ಬಿಗ್ ಬಾಸ್ ಮನೆಯ ಮೂಲಕ ಎಲ್ಲರನ್ನೂ ರಂಜಿಸಲು ಬರಲಿದ್ದಾರೆ. ಗಿಜ್ಜಿ ಗಿಲಿಗಿಲಿ ಸೀಸನ್ 3ಯಲ್ಲಿ ವಿಜಯಶಾಲಿಯಾಗಿ ಹೊರಹೊಮ್ಮಿದ ಹುಲಿ ಕಾರ್ತಿಕ್ ಈ ಮೂಲಕ ಮತ್ತೊಮ್ಮೆ ತಮ್ಮ ಅದೃಷ್ಟವನ್ನು ಪರೀಕ್ಷೆ ಮಾಡಿಕೊಳ್ತಾ ಇದ್ದಾರೆ. ಇನ್ನು ಮುಂದಿನ ಸ್ಪರ್ಧೆ ನೋಡೋದಾದರೆ ಬಿಗ್ ಬಾಸ್ ಮನೆಗೆ ಅನುಷಾ ರೈ ಕೂಡ ಬರ್ತಾ ಇದ್ದಾರೆ. ಮಹಾನುಭಾವರು, ಗೋಸಿ ಗ್ಯಾಂಗ್, BMW ಚಿತ್ರಗಳ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ನಾಯಕಿಯಾಗಿ ಮಿಂಚುವ ಪ್ರಯತ್ನ ಮಾಡಿದ ಅನುಷಾ ರೈ ಮೊನ್ನೆ ಜೈಲು ಪಾಲಾದ ದರ್ಶನ್ ಪರ ಮಾತನಾಡಿ ತುಂಬ ಸುದ್ದಿಯಾಗಿದ್ದರು. ಇವರು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡಲಿದ್ದಾರೆ. ಇನ್ನು ಕರಾವಳಿಯ ಫೈರ್ ಬ್ರ್ಯಾಂಡ್, ಪ್ರಖರ ನಿಖರ ಭಾಷಣಗಾರ್ತಿ ಎಂದೆಲ್ಲ ಹೆಸರು ಮಾಡಿದ, ವಂಚನೆ ಪ್ರಕರಣದಲ್ಲಿ ಜೈಲು ಕೂಡ ಸೇರಿದ ಹಿಂದೂ ಕಾರ್ಯಕರ್ತೆ chaitra kundapur ಕೂಡ ಬಿಗ್ ಬಾಸ್ ಮನೆಗೆ ಬರಲಿದ್ದಾರೆ. ಈ ಮೂಲಕ ನಿಮ್ಮ ಹೃದಯವನ್ನು ಗೆಲ್ಲುವ ಪ್ರಾಮಾಣಿಕ ಪ್ರಯತ್ನವನ್ನು ಅವರು ಮಾಡಲಿದ್ದಾರೆ. ಇವರನ್ನು ಗೆಲ್ಲಿಸುವುದು ಬಿಡುವುದು ನಿಮಗೆ ಬಿಟ್ಟಿದ್ದು. ಇವರೆಲ್ಲರನ್ನು ಹೊರತುಪಡಿಸಿದರೆ ಈ ಬಾರಿಯ ಬಿಗ್ ಬಾಸ್ನಲ್ಲಿ ಯೂಟ್ಯೂಬರ್ ಧನರಾಜ್ ಶಿಶಿರ್ ಕಾಣಿಕೊಳ್ಳುವುದು 100ಕ್ಕೆ 100ರಷ್ಟು ಪಕ್ಕಾ.